ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? Welcome back to my YouTube channel. ಇವತ್ತೊಂದು ನಿಮಗೆ ಕೆಮ್ಮಿಗೆ ಒಳ್ಳೆಯ ಉಪಾಯ ಹೇಳಿಕೊಡ್ತೇನೆ. ಬನ್ನಿ ನೋಡುವ ಏನೆಲ್ಲ ತಗೊಂಡಿದ್ದೀನಿ, ಅದಕ್ಕೆ ಬೇಕಾಗುವ ಸಾಮಾನುಗಳೆಲ್ಲ ಅಂತ ಹೇಳಿ. ಕೆಮ್ಮು ಕೆಮ್ಮು ಒಂದೇ ದಿನದಲ್ಲಿ ಮಾಯ ಆಗ್ತದೆ ಇದರಿಂದ ಕಷಾಯ ಮಾಡಿ ಕುಡಿದ್ರೆ. ಕಾಳು ಮೆಣಸು ಒಂದು ಹತ್ತು ಸ್ಪೂನ್ ತಗೊಂಡಿದ್ದೀನಿ ನೋಡಿ, ಮೂರು ಗ್ಲಾಸ್ ಮಾಡ್ಬೋದು ಇದರಿಂದ. ಮತ್ತೊಂದು ಈರುಳ್ಳಿ, ಈರುಳ್ಳಿ ಕೆಮ್ಮಿಗೆ ತುಂಬ ಒಳ್ಳೆಯದು. ಮತ್ತು ಹಾಗೆಯೇ ಬೆಲ್ಲ ಸ್ವಲ್ಪ, ಯಾಕೆಂದರೆ ಅದು ಖಾರ ಇರ್ತದಲ್ಲ ಹಾಗಾಗಿ. ಮತ್ತು ಅರಸಿನ, ಅರಸಿನ ಆ್ಯಂಟಿಬಯೋಟಿಕ್, ಆದ ಕಾರಣ ಅರಸಿನವನ್ನು ಹಾಕಬೇಕು. ಇದು ನಾನು ಕೋಡನ್ನು ಹುಡಿ ಮಾಡಿ ಇಟ್ಟು ತಗೊಂಡಿದ್ದೀನಿ ಮುಂಚೆನೆ ಮನೆಯಲ್ಲಿ, ನಾನು ಇದೇ ಕೋಡಿದ್ದು ಯೂಸ್ ಮಾಡೋದು. ಮತ್ತು ಎರಡು ತುಂಡು ಶುಂಠಿ ಜಜ್ಜಿ ಕುಟ್ಟಿ ಪುಡಿ ಮಾಡಬೇಕು ಮಿಕ್ಸಿಯಲ್ಲೆಲ್ಲ, ಹೀಗೇನೆ ಕೈಯಲ್ಲಿ. ತುಂಬ ಬೇಡ, ಒಂದು ಹದ ಅರ್ಧ ಅರ್ಧ ಪೀಸ್ ಹಾಕೋಗಿ ಕುಟ್ಟಿದ್ರೆ ಸಾಕು. ಕಾಳು ಮೆಣಸು ಕುಟ್ಟಿ ಪುಡಿ ಮಾಡಿಟ್ಟೆ. ಈಗ ಈರುಳ್ಳಿ ಮತ್ತು ಶುಂಠಿ ಕುಟ್ತೇನೆ. ಈಗ ಮೂರು ಗ್ಲಾಸ್ ನೀರು ತಗೊಂಡಿದ್ದೇನೆ, ಅದಕ್ಕೀಗ ಇದನ್ನೆಲ್ಲ ಹಾಕುವ, ಆ್ಯಡ್ ಮಾಡುವ. ಅರಸಿನ ಸಹ ಇವಾಗಲೇ ಆ್ಯಡ್ ಮಾಡ್ತೀನಿ ನೋಡಿ. ಈಗ ಇದನ್ನು ಕುದಿಸ್ಲಿಕ್ಕೆ ಇಟ್ಟೆ. ಈಗ ಇದೊಂದು ಎರಡು ಗ್ಲಾಸಿಗೆ ಬರುವಷ್ಟು ಕುದಿ ಬರ್ಬೇಕು ಸರಿ. ಕುದಿ ಬಂದ ನಂತರ ಹಾಕುವ ನೋಡಿ. ಈಗ ಬೆಲ್ಲ ಆ್ಯಡ್ ಮಾಡ್ತೀನಿ ಇದಕ್ಕೀಗ. ಎಂಡಿಗೆ ಕುದಿ ಬಂತು, ಈಗ ಆಲ್ಮೋಸ್ಟ್ ಟೂ ಗ್ಲಾಸ್ ತನಕ ಆಯಿತು. ಈಗ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ ನೋಡಿ, ಒಂದು ಐದು ನಿಮಿಷ ಇರಲಿ ಹೀಗೇನೆ, ಬೆಲ್ಲ ಮೆಲ್ಟ್ ಆಗೋ ತನಕ. ಮತ್ತೆ ಸಾಕು. ಮತ್ತೆ ಸೋಸಿ ತೆಗಿಬೇಕು ಇದನ್ನು. ಸೋಸಿ ತೆಗಿತೀನಿ ನಾನು, ಇದನ್ನು ಗ್ಲಾಸಿಗೆ ಹಾಕ್ತೀನಿ ನೋಡಿ. ಕಷಾಯ is ready. ನೀವು ಸಹ ಟ್ರೈ ಮಾಡಿ, ಇದು ಕೆಮ್ಮಿಗೆ ತುಂಬ ಒಳ್ಳೆಯ ಮದ್ದು, ಮನೆ ಮದ್ದಿದ್ದು. ಒಂದೇ ದಿನದಲ್ಲಿ ಗುಣಮುಖ ಆಗ್ತದೆ ಇದರಿಂದ. ಹಾಗೆಯೇ ನೀರುಳ್ಳಿಯನ್ನು ಕೆಂಡದಲ್ಲಿ ಸುಟ್ಟು ತಿಂದರೆ ಸಹ ಒಳ್ಳೆಯದು ತುಂಬ. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ. ಹಾಗೆಯೇ ಈ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಕಮೆಂಟ್ ಮಾಡಲು ಮರಿಬೇಡಿ. Thank you ಎಲ್ಲರಿಗೂ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.